ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಆರುವನೊಲ್ಲೆನೆಂದು ಅರಣ್ಯವ ಹೊಗುವುದು ಕಾರ್ಯವಲ್ಲ, ದುರುಳತನ. ಊರೊಳಗಿದ್ದಡೆ ಜನರ ಹಂಗು, ಅರಣ್ಯದಲ್ಲಿದ್ದಡೆ ತರುಗಳ ಹಂಗು. ಬಂದ ಪದಾರ್ಥವ ಲಿಂಗಾರ್ಪಿತವ ಮಾಡಿಕೊಂಬ ಶರಣನೇ ಜಾಣ ಸಕಲೇಶ್ವರ ದೇವ. ಈ ಪ್ರಪಂಚದಲ್ಲಿ ಯಾರು ಜಾಣರು? ಈ ಪ್ರಶ್ನೆಗೆ ವಿಭಿನ್ನವಾದಂಥ ಉತ್ತರ ಬರುವಂಥದ್ದು ಸಹಜ. ಲೌಕಿಕರನ್ನು ಅಂದರೆ ವಿಷಯವಾಸನೆಗಳ ಹೊಂಡದಲ್ಲೇ ಮುಳುಗಿದವರನ್ನು ಕೇಳಿದರೆ ಅವರ ಉತ್ತರವೇ ಬೇರೆ. ಆಧ್ಯಾತ್ಮವಾದಿಗಳನ್ನು ಕೇಳಿದರೆ ಬರುವಂಥ ಉತ್ತರವೇ ಬೇರೆ. ಶರಣರು ಲೌಕಿಕ ಪಾರಮಾರ್ಥಿಕ ಎರಡನ್ನೂ ಒಂದಾಗಿಸಿಕೊಂಡವರು. ಅಂಥವರ ಉತ್ತರವೇ ಬೇರೆ ಇರುತ್ತೆ. ಈ ವಚನದಲ್ಲಿ ಶರಣ ಸಕಲೇಶ ಮಾದರಸರು ಶರಣನೇ ಜಾಣ ಅಂತ ಹೇಳಿದ್ದಾರೆ. ಅದಕ್ಕೆ ವಚನದಲ್ಲಿ ಅವರು ಹೇಳಿರುವಂಥ ಪ್ರತಿ ಪದಗಳನ್ನು ಗಮನಿಸಬೇಕು. ಕೆಲವರು ನನಗಿನ್ನೇನು ಬೇಡಪ್ಪ, ಈ ಪ್ರಪಂಚನೇ ಸಾಕಾಗಿದೆ, ಜನರ ಸಹವಾಸವೇ ಬೇಡವಾಗಿದೆ, ಅದಕ್ಕಾಗಿ ಊರು ಬಿಟ್ಟು ಕಾಡು ಸೇರೋದೇ ಕ್ಷೇಮ ಅಂತ ಹೇಳ್ಬೋದು. ಅಲ್ಲಿ ಜನರ ಕಾಟನೇ ಇರೋದಿಲ್ಲ ಅನ್ನುವಂಥ ಭಾವನೆ ಅವ್ರದ್ದು. ಅವರ ಈ ಅನಿಸಿಕೆಗೆ ಹೆಂಡತಿ ಮಕ್ಕಳನ್ನು ಸಾಕಲು ಆಗದಂಥ ಸೋಮಾರಿತನ ಅಥವಾ ಹೆಂಡತಿನೋ ಮಕ್ಕಳೋ ದಾರಿ ತಪ್ಪಿದ ಕಾರಣ ಇರಬಹುದು. ಬಡತನದ ಬೇಗೆಯ ಪರಿಸ್ಥಿತಿಯು ಹಾಗಿರ್ಬೋದು. ಕೆಲವೊಮ್ಮೆ ಅಂದ್ಕೊಂಡದ್ದೇ ಒಂದಾಗಿ ಆಗ್ತಾ ಇರೋದೇ ಮತ್ತೊಂದಾದಾಗ ಈ ಸಂಸಾರವೇ ಬೇಡ ಅನ್ನುವಂಥ ಜುಗುಪ್ಸೆ ಬರೋದು ಸಹಜ. ಹೀಗೆ ಮನೆಯನ್ನು, ಊರನ್ನು, ಜನರ ಸಹವಾಸವನ್ನು ತೊರೆಯುವ ಭಾವನೆ ಕೆಲವರಿಗೆ ಇದ್ದಕ್ಕಿದ್ದ ಹಾಗೆ ಬರೋದುಂಟು. ಆಗ ಅವ್ರು ಅಂದ್ಕೊಳ್ತಾರೆ, ಅರಣ್ಯವಾಸಿ ಆಗೋದೇ ಹಿತ ಅಂತ. ಇದು ಒಂದು ರೀತಿ ಪಲಾಯನವಾದ. ಹಾಗೆ ಮಾಡುವಂಥದ್ದು ವಿವೇಕಿಗಳ ಲಕ್ಷಣ ಅಲ್ಲ, ಅದು ದುರುಳತನ ಅಂತ ಹೇಳ್ತಾರೆ ಮಾದರಸರು. ದುರುಳತನ ಅಂದರೆ ಕೆಟ್ಟ ವರ್ತನೆ. ಏನೇ ಬಂದರೂ ಇದ್ದಲ್ಲೇ ಇದ್ದು ಜಯಿಸಬೇಕು ಅನ್ನುವಂಥದ್ದು ಶರಣರ ಸಿದ್ಧಾಂತ.
ಊರೊಳಗಿದ್ದರೆ ಯಾರ್ದೋ ಹಂಗಿಗೆ ಒಳಗಾಗಬೇಕಾಗತ್ತೆ ಅಂದು ಕಾಡನ್ನು ಹೊಕ್ಕರೆ ಅಲ್ಲೇನು ಹಂಗಿಲ್ಲದ ಜೀವನ ಸಾಗಿಸ್ಲಿಕ್ಕೆ ಸಾಧ್ಯವಾ? ಅಲ್ಲಿನೂ ಪ್ರಾಣಿ ಪಕ್ಷಿಗಳ ಗಿಡ ಮರಗಳ ಹಂಗು ಇಲ್ವಾ? ಹಂಗು ಅಂತ ಭಾವಿಸದೆ ಅವುಗಳ ಸಂಘದಿಂದಲೇ ಸುಖವಾಗಿ ಬಾಳಲಿಕ್ಕೆ ಸಾಧ್ಯ. ಹಾಗಿಲ್ಲದೇ ಇದ್ದರೆ ಅನೇಕ ಸಂತರು ಗುಡ್ಡ ಬೆಟ್ಟ ಅರಣ್ಯ ಗವಿಗಳಲ್ಲಿ ಹೇಗೆ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇತ್ತು? ಹಂಗು ಎಲ್ಲಿ ಇಲ್ಲ? ಅದನ್ನು ಹಂಗು ಅನ್ನೋಂಥ ಬದಲಾಗಿ ಅವುಗಳ ನಡುವೆ ಇದ್ದೇ ಅವುಗಳಿಂದ ತನ್ನ ಬಾಳಿಗೆ ಬೇಕಾದ್ದನ್ನು ಪಡೆಯಲು ಸಾಧ್ಯ. ಮನುಷ್ಯ ಎಲ್ಲೇ ಇದ್ದರೂ ಅಲ್ಲಿರುವಂಥ ಗಿಡ ಮರ, ಪ್ರಾಣಿ ಪಕ್ಷಿ, ಜನರ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಬಾಳೋದನ್ನು ರೂಢಿಸ್ಕೊಳ್ಬೇಕಾಗತ್ತೆ. ಇದಕ್ಕೆ ನಮಗೆ ಪದೇ ಪದೇ ನೆನಪಾಗುವಂಥ ಅಕ್ಕ ಮಹಾದೇವರ ಒಂದು ವಚನ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಅಂತ. ಊರಿನ ಜನರ ಅಥವಾ ಮನೆ ಮಠಗಳ ಹಂಗಾದರೂ ನನಗೆ ಬೇಡ ಅಂತ ಹೇಳಿ ಬೆಟ್ಟದ ಮೇಲೆ ಮನೆ ಮಾಡಿಕೊಂಡಿದ್ರೆ ಅಲ್ಲೇನು ಸುಖವಾಗಿರಲಿಕ್ಕೆ ಸಾಧ್ಯವಾ? ಅಲ್ಲಿ ಮೃಗಗಳ ಕಾಟ ಇರೋದಿಲ್ವಾ? ಬೆಟ್ಟ ಅಥವಾ ಕಾಡಿನ ವಾಸ ಬೇಡ ಅಂತ ಹೇಳಿ ಸಮುದ್ರದ ದಡದಲ್ಲಿ ಮನೆ ಮಾಡಿದರೆ ಅಲ್ಲಿ ಆದರೂ ಸುಖವಾಗಿರ್ಲಿಕ್ಕೆ ಸಾಧ್ಯನಾ? ಕ್ಷಣ ಕ್ಷಣಕ್ಕೂ ಬೆಟ್ಟದಂಥ ಅಲೆಗಳು ತೇಲಿ ಬಂದು ದಡದಲ್ಲಿದ್ದದ್ದೆಲ್ಲವನ್ನು ಕೊಚ್ಕೊಂಡು ಹೋಗ್ತಾವೆ. ಅಯ್ಯೋ, ಇಲ್ಲಿ ನಿಶ್ಚಿಂತೆಯಿಂದ ಇರ್ಬೋದು ಅಂತ ಬಂದು ಮನೆ ಕಟ್ಟಿದರೆ ಇದ್ದು ಮನೆಯೂ ತೇಲ್ಕೊಂಡು ಹೋಯ್ತಲ್ಲ ಅಂದರೆ, ಅದಕ್ಕೇ ಅಕ್ಕ ಕೊನೆಗೆ ಹೇಳೋವಂಥದ್ದು, ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಅಂತ. ಮನುಷ್ಯ ಎಲ್ಲಿರಬೇಕು ಅನ್ನೋದಕ್ಕಿಂತ ಹೇಗೆ ಬಾಳಬೇಕು ಅನ್ನೋದು ಮುಖ್ಯ. ಅದಕ್ಕಾಗಿಯೇ ಸಕಳೇಶ ಮಾದರಸರು ಬಂದ ಪದಾರ್ಥವ ಲಿಂಗಾರ್ಪಿತವ ಮಾಡಿಕೊಂಬ ಶರಣನೇ ಜಾಣ ಅಂತ ಹೇಳಿದ್ದಾರೆ. ಸುಖ ಬರಲಿ, ದುಃಖ ಬರಲಿ, ಹೊಗಳಿಕೆ ಇರಲಿ, ತೆಗಳಿಕೆ ಇರಲಿ, ನೋವಿರಲಿ, ನಲಿವಿರಲಿ, ಅವೆಲ್ಲವನ್ನು ಲಿಂಗಾರ್ಪಿತ ಮಾಡಬೇಕು. ಆಗ ಮನುಷ್ಯ ಎಲ್ಲೇ ಇದ್ದರೂ ನಿರ್ಲಿಪ್ತನಾಗಿ ಶಾಂತಿ ಸಮಾಧಾನದಿಂದ ಬಾಳಲಿಕ್ಕೆ ಸಾಧ್ಯ. ಅದನ್ನು ಬಿಟ್ಟು ಅಲ್ಲಿರೋದು ಹಂಗು ಇಲ್ಲಿರೋದು ಹಂಗು ಅಂದ್ಕೊಂಡ್ರೆ ಅದು ಎಲ್ಲಿಲ್ಲ ಹೇಳಿ? ಮಾನವ ಏನು ಒಂಟಿ ಜೀವಿ ಅಲ್ಲ.
ಆತ ಸಂಘಜೀವಿ. ಅವನ ಬದುಕಿಗೆ ಬೆಲೆ ಬರುವಂಥದ್ದೇ ಸಂಘದಿಂದ. ಅದಕ್ಕಾಗಿಯೇ ಬಸವಣ್ಣವರು ಸಾರ ಸಜ್ಜನರ ಸಂಘವ ಮಾಡುವುದು, ದೂರ ದುರ್ಜನರ ಸಂಘ ಬೇಡವಯ್ಯ ಅಂತ ಹೇಳಿದ್ದಾರೆ. ಮನುಷ್ಯ ಎಲ್ಲೇ ಇದ್ದರೂ ತನ್ನತನವನ್ನು ಕಾಯ್ದುಕೊಂಡು ಗುರು ಲಿಂಗ ಜಂಗಮ ಸೇವಕನಾಗಿ ಬಾಳುವಂಥ ಕಲೆಯನ್ನು ಕರಗತ ಮಾಡಿಕೊಳ್ಬೇಕು. ಬಸವಾದಿ ಶಿವಶರಣರ ಬದುಕನ್ನು ಗಮನಿಸಿದರೆ ಅವರು ಯಾವುದಕ್ಕೂ ಅಂಟಿಕೊಳ್ಳದ ನಿರ್ಲಿಪ್ತರು. ಹಾಗಂತ ಪ್ರಪಂಚವನ್ನು ಬಿಟ್ಟವರಲ್ಲ, ಕಮಲದೋಪಾದಿಯಲ್ಲಿ ಬದುಕನ್ನು ಕಟ್ಟಿಕೊಂಡಂಥವ್ರು. ತಮ್ಮ ತಮ್ಮ ಕಾಯಕ ಲಿಂಗಾರ್ಪಿತ ಅನ್ನುವಂಥ ಸದ್ಭಾವನೆಯನ್ನು ಬೆಳೆಸ್ಕೊಂಡವರು. ತಾವು ಏನೇ ಮಾಡಿದರೂ ಅದು ಲಿಂಗಕ್ಕಾಗಿ ಅನ್ನುವಂಥ ಸದ್ಭಾವನೆ ಅವ್ರದ್ದು. ಹಾಗಾಗಿ ಉರಿ ಬರಲಿ ಸಿರಿ ಬರಲಿ, ಬೇಕು ಬೇಡ ಎನ್ನುವಂಥ ನಿಲುವನ್ನು ತಳೆಯದೆ ಬಂದದ್ದನ್ನು ಎದುರಿಸುವ ಎದೆಗಾರಿಕೆಯನ್ನು ಬೆಳೆಸ್ಕೊಂಡವರು. ಅವರು ಎಂದೂ ದುಷ್ಟತನದ ಬಗ್ಗೆ ಚಿಂತೆ ಮಾಡಿದವರೇ ಅಲ್ಲ. ಅವ್ರದ್ದೇನಿದ್ರೂ ಸಕಾರಾತ್ಮಕ ಚಿಂತನೆ, ಸಕಲ ಜೀವಾತ್ಮರ ಒಳಿತನ್ನು ಬಯಸುವಂಥದ್ದು. ಹಾಗಾಗಿ ಊರೊಳಗೆ ಅಥವಾ ಅಡವಿ ಅಡವಿಯೊಳಗೆ ಎಲ್ಲೇ ಇದ್ದರೂ ಅವು ಬೇರೆ ಬೇರೆ ಅಂತ ಭಾವಿಸಿದವರಲ್ಲ. ಎಲ್ಲವೂ ಶಿವಾರ್ಪಿತ ಅನ್ನುವಂಥ ಸದ್ಭಾವವನ್ನು ಬೆಳೆಸ್ಕೊಂಡಂಥವ್ರು. ಯಾರು ನಮ್ಮವರಲ್ಲ ಅಂತ ಪರಿಭಾವಿಸಿದವರಲ್ಲ, ಎಲ್ಲರೂ ನಮ್ಮವರೇ ಅನ್ನುವಂಥ ವಿಶಾಲ ಮನೋಭಾವ ಇದ್ದಾಗ ಅವರು ಊರನ್ನು ಬಿಟ್ಟು ಅಡವಿಗೆ ಹೋಗುವ ದುರುಳತನಕ್ಕೆ ಒಳಗಾಗುವಂಥ ಅಗತ್ಯ ಇಲ್ಲ ಅಂತ ಹೇಳ್ತಾರೆ. ಅಯ್ಯೋ, ಊರು ಬಿಟ್ಟು ಬಂದು ಈ ಅಡವಿಯಲ್ಲಿ ಏನೇನೋ ಸಂಕಷ್ಟ ಅನುಭವಿಸ್ಬೇಕಾಯ್ತಲ್ಲ ಅಂತ ಹೇಳಿ ಪರಿಭಾವಿಸುವಂಥ ಪರಿಸ್ಥಿತಿ ಊರು ಬಿಟ್ಟು ಹೋಗದೇ ಇದ್ದರೆ ಬರೋದೇ ಇಲ್ಲ. ಶರಣರಿಗೆ ಊರು ಅಡವಿ ಅನ್ನುವಂಥ ಅಂತರವೇ ಇರಲಿಲ್ಲ. ಕಾರಣ, ಅವರು ಎಲ್ಲೇ ಇದ್ದರೂ ಏನೇ ಬಂದರೂ ಅವೆಲ್ಲವೂ ಶಿವಾರ್ಪಿತ ಅನ್ನುವಂಥ ದಾಸೋಹಂ ಭಾವವನ್ನು ಬೆಳೆಸ್ಕೊಂಡವರು. ಇದೇ ಬದುಕಿನ ಗುಟ್ಟಾಗಬೇಕು.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.